ಹಾಯ್, ಹಲೋ, ನಮಸ್ಕಾರ. ಇವತ್ತು ಆಯ್ ಅಂದ್ರ ಈಗ 2-3 ತಿಂಗಳ ಮೇಲೆ ಬಾಜಾರ್ಗೆ ಬಂದಾಳ. ಈಗ ಕಣ್ಣು ಆಪರೇಷನ್ ಮಾಡ್ಕೊಂಡಿ 2-3 ತಿಂಗಳು ಬಾಜಾರ್ಗೆ ಬಂದಿಲ್ಲ. ಈಗ ತುಂಬಾ ಖುಷಿ ಆಲ್ತ ನಮ್ಮ ಆಯ್ ಬಂದಾಳ. ಮತ್ತೆ ನಮ್ಮ ಸಣ್ಣ ಇಬ್ರು ಕೂಡಿ ಬಾಜಾರ್ ಕೊಲ್ತೆ ಮತ್ತ.
हाँ।
ನಾನೇ ಅಭಿ ಅಚ್ಚ ದಿಖ್ ರಹಾ. ಹಾ.
अच्छा दिख रहा, अच्छा दिख रहा.
ಮಾತಾಡಕ ಅಂದನಲ್ಲಿ.
ಮಾತಾಡು.
अच्छा दिख रहा बा.
ಹಾ.
ಚಲೋ ಚಲೋ ಮಾತಾಡು.
हाँ, दुआ है तुम्हारी सबकी.
ಹಾ.
हाँ, अच्छा दिखने लगे. आए महीना हुआ, महीना डेढ़ महीना हुआ.
ಹಾ.
धीरे धीरे ಐತೆ
हाँ, ಮ್ಯಾಲೆ ಆಯ್ತು.
ಇವರಿಬ್ರು, ಇವ್ರ ಈ ಐದು ಒಂದು ಏಳ್ರ ಒಂದು 50 ವರ್ಷದ ದೋಸ್ತಿ ಇವ್ರಿಬ್ರದು.
ದೋಸ್ತಿ.
ಹಾ, 51.
ಹಾ.
ಹಾ.
ಇವ್ರು ಒಬ್ಬ ಒಂದಿನ ಅವ್ರ ಜಗಳ ಆಡಿಲ್ಲ, ಒಂದಿನ ಬೈಕೊಂದಿಲ್ಲ.
ಏನಿಲ್ಲ.
ಈಗ ನಾ ತರ್ಲತ್ತಿರ್ ನಾ ಇದ್ರ ವರ್ಷ ಆಯ್ತು ನಾ ತರಕಾರಿ. ಇಬ್ರು ಜೊತ್ನೆ ಹೋಗ್ತಾರ, ಜೊತ್ನೆ ಬರ್ತಾರ. ಈಗ ನಡು ಅಂದ್ರೆ ಆಯಿಗಂದ್ರ ಕಣ್ಣು ಆಪರೇಷನ್ ಲೆಕ್ಕ ಆಯಿ 2-3 ತಿಂಗಳು ಬಂದಿಲ್ಲ, ಬೈಕ್ ಬಂದಾಳ.
ಆಕಿ ಜೋಲಿ ಬಿಟ್ಟು.
ಹಾ.
ಏನ್ ಮಾಡ್ಬೇಕಪ್ಪ?
ಹೇಳಿ ಎಲ್ಲರಿಗೆ, ಹೇಳ, ನಮಸ್ಕಾರ ಹೇಳ ಎಲ್ಲರಿಗೆ.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ ರೀ.
ಹಾ.
ಆಯ್ತು.
ದೋಸ್ತ್ ನಮಸ್ಕಾರ. ಅಂತ ತಾವು ನೋಡ್ಬೋದು, ಎಲ್ಲಿದ್ದೇವೆ ಗುಲ್ಬರ್ಗ ಮಾರ್ಕೆಟ್ನಲ್ಲಿ. ಎಲ್ಲ ಹಸಿರು ಮಾಲ್ ತೊಗೊಂಡಾರ. ಫುಲ್ ವಿಡಿಯೋ ತೋರಿಸ್ತೀನಿ ಅಜ್ಜಿಗಳಿಗೆ ಮತ್ತು ಮಾರ್ಕೆಟ್ ಯಾವ ಥರ ನಂಬರ್.
500 ತನಿ.
500.
600 ಹೇಳಿದ್ರು ಅವ್ರು. 600 ಹೇಳಿದ್ರು, ನಾ ಇಲ್ಲ ಅಂದೆ.
500 ಮಾಡು ಇದನ್ನ. ಬರ್ರಿ.
500 ಕೊಡ್ತೀನಿ.
ತಗೋ. ಮುತ್ಯಾರ ಟೆನ್ಷನ್ ಆಗಿದೆ, ಯಾವತ್ತು ತೋಲಿ ಯಾವ್ದು ಬಿಡ್ಕ್ಯಾನಂತ. ಯಾಕಂದ್ರೆ ಪಿರಿಯಾಗಲ್ಲ ಟೊಮಟೊಗಳು.